ನಮಸ್ತೆ ಕರುನಾಡು, PeepalTV ಗೆ ಸ್ವಾಗತ. ಸ್ನೇಹಿತರೆ, Honeytrap ಮತ್ತೆ ಮತ್ತೆ ಸದ್ ಮಾಡ್ತಾ ಇದೆ. ಈ ಹಿಂದೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂತಹ ಸಾಲು ಸಾಲು ನಾಯಕರು ಹನಿ ಟ್ರಾಪ್ನಲ್ಲಿ ಸಿಲುಕಿಕೊಂಡು ಸುದ್ದಿ ಆಗ್ತಾ ಇದ್ರು. ಆಗ ಸಿಡಿಗಳ ಜಮಾನ. ಬಿಜೆಪಿಯವರು ಪದೇ ಪದೇ ಹನಿ ಟ್ರಾಪ್ನಲ್ಲಿ ಸಿಲುಕಿಕೊಳ್ತಿದ್ರು. ಆಗ ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿರುವಂತಹ ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಜೇಬಿನಲ್ಲಿ ಸಿ ಡಿ ಇದೆ, ಪೆನ್ ಡ್ರೈವ್ ಇದೆ, ಆಗ ಹೊರಗೆ ಬಿಡ್ತೀನಿ, ಹೀಗೆ ಹೊರಗೆ ಬಿಡ್ತೀನಿ ಅಂತ ತೇಟ್ ಆವಾಡಿಗರಂತೆ ಅಲಲಲೆ ಉಲಲಲೆ ಆವು ಅಂತ ಅಂತಿದ್ರು. ಅವರು ಹೊರಗೆ ಬಿಡುವ ಮುನ್ನವೇ ಹಲವು ಸಿಡಿಗಳು ಸಾಮಾಜಿಕ ಜಾಲತಾಣಗಳ ಮೂಲಕ ಹೊರಬಂದು ಸಜ್ಜನ ಸಂಸ್ಕೃತ ಎನ್ಸ್ಕೊಂಡಿರುವಂತಹ ಬಿಜೆಪಿಯ ಸಂಸ್ಕೃತಿಯನ್ನ ಹರಾಜಿಗಿಟ್ಟಿದ್ವು. ಈಗ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ನವರ Honeytrap ಪ್ರಕರಣಗಳು ಹೊರಬರಲು ಸಜ್ಜಾಗಿದ್ದು, ಒಟ್ಟಿನಲ್ಲಿ ಈ Honeytrap ವಿಚಾರದಲ್ಲಿ ಎಲ್ಲಾ ಪಕ್ಷಗಳ ರಾಜಕಾರಣಿಗಳ ಹಣೆ ಬರಹ ಒಂದೇ ಎಂಬುದನ್ನ ಸಾಬೀತುಪಡಿಸಿದಂತಾಗಿದೆ. ಹಾಗಾದ್ರೆ ಈ Honeytrap ಪ್ರಕರಣದಲ್ಲಿ ನಿಜವಾದ ಸಂತ್ರಸ್ತರು ಯಾರು? ರಾಜಕಾರಣಿಗಳೇ Honeytrap ಬಲೆಯಲ್ಲಿ ಬೀಳ್ತಾರೆ? ಈ ಎಲ್ಲದರ ಬಗ್ಗೆ ಮಾತಾಡೋಣ. ನಾನು NAGARJUN ಹಿರೇಮೆಗಳಗೆರೆ. ಈ Honeytrap ಬಲೆಯಲ್ಲಿ ಯಾಕೆ ರಾಜಕಾರಣಿಗಳೇ ಬಿದ್ದು ಹಾಳಾಗ್ತಾರೆ ಅಂತ ನೋಡೋದಾದ್ರೆ ಕಾರಣ ಬಹಳ ಸಿಂಪಲ್ ಆಗಿದೆ. ಈಗಿನ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲಿ ಅಧಿಕಾರ ಇರುತ್ತದೆಯೋ ಅಲ್ಲಿಗೆ ಹಣ ಹೊಳೆಯಂತೆ ಹರ್ಕೊಂಡು ಬರ್ತದೆ. ಈ ಅಧಿಕಾರ ಮತ್ತು ಹಣ ಎರಡೂ ಸೇರ್ಕೊಂಡು ರಾಜಕಾರಣಿಗಳಿಗೆ ಮದ ಬರುವಂತೆ ಮಾಡ್ತವೆ. ಒಂದ್ ರೀತಿ ಹೇಳೋದಾದ್ರೆ, ಆ ಮಾತಿಗೆ ಹೇಳ್ತಾರಲ್ಲ, ಗೂಳಿಗಳಿಗೆ ಕೆಂಪು ಬಣ್ಣ ಕಂಡ್ರೆ ಅವುಗಳಿಗೆ ಮದ ಹೇರಿ ಗುಮ್ಮಕ್ ಬರ್ತವೆ ಅಂತಾರಲ್ಲ, ಹಾಗೆ ಈ ರಾಜಕಾರಣಿಗಳಿಗೂ ಕೂಡ ಪಿಂಕ್ ಕಲರ್ ದುಡ್ಡನ್ನ ನೋಡಿದ್ರೆ ಒಂದು ರೀತಿ ಮದ ಹೇರ್ತದೆ. ಈ ಮದ ಅನ್ನೋದು ರಾಜಕಾರಣಿಗೆ ಎಷ್ಟೊಂದು ತಲೆ ಹೇರ್ತದೆ ಅಂದ್ರೆ, ಆತ ತನ್ನನ್ನು ತಾನು ನಾನೇ ರಾಜ, ಎಲ್ಲವೂ ನನ್ನ ಮೂಗಿನ ನೇರಕ್ಕೆ ನಡೀತದೆ ಎಂಬ ಭ್ರಮೆಗೆ ಬೀಳ್ತಾನೆ. ಈ ಭ್ರಮೆಯೇ ಆತನಿಗೆ ಕೊಚ್ಚೆಗೆ ಕೆಡುತ್ತದೆ. ಇನ್ನು ಈ ಒಟ್ಟು Honeytrap ಪ್ರಕರಣಗಳಲ್ಲಿ ಮಹಿಳೆಯೇ ಪ್ರಮುಖ ಸಂತ್ರಸ್ತೆ. ಏಕೆಂದ್ರೆ ಈ Honeytrap ಪ್ರಮುಖ ಆಯುಧ. ಇಂದಿನ ಆಧುನಿಕ ಕಾಲದಲ್ಲೂ ಹೆಣ್ಣಿನ ಭೋಗದ ವಸ್ತುವಿನಂತೆ ಬಳಸಿ ಬಿಸಾಕುವ ವಸ್ತುವಿನಂತೆ ನೋಡುವ ಮನಸ್ಥಿತಿಯೇ ಇವತ್ತಿಗೂ ಕೂಡ ಇದೆ. ಹೀಗಾಗಿ ಚಂದ ಎನಿಸ್ಕೊಳ್ಳುವ ಅಮಾಯಕ ಯುವತಿಯರನ್ನ ಈ Honeytrap ತಂತ್ರಕ್ಕೆ ಬಳಸ್ಕೊಳ್ಳಲಾಗ್ತದೆ. ಒಮ್ಮೆ ಬಳಸಿದ ಮೇಲೆ ಈ ಯುವತಿಯರು ಎಲ್ಲೂ ಮುನ್ನೆಲೆ ಬರಲು ಸಾಧ್ಯವಾಗದೆ ಭೂಗತರಾಗಿಯೇ ಇರಬೇಕಾಗುತ್ತೆ. ಹಿಂದೆಲ್ಲ ಬಿಜೆಪಿಯ ರಮೇಶ್ ಜಾರಕಿಹೊಳಿ, ಸದಾನಂದ ಗೌಡರಂತಹ ಹಿರಿಯ ಬಿಜೆಪಿ ನಾಯಕರ ಅಶ್ಲೀಲ ದೃಶ್ಯಗಳು ಮಾಧ್ಯಮಗಳಲ್ಲಿ ಹರಿದಾಡಿ ಬಹಳಷ್ಟು ಸುದ್ದಿ ಮಾಡಿವೆ. ಈ ಹನಿ ಟ್ರಾಪ್ಗಳು ಅಂತಿಮವಾಗಿ ದೇವೇಗೌಡರ ಕುಟುಂಬವನ್ನೇ ಬಲಿ ತೆಗೆದುಕೊಂಡಿತ್ತು. ದೇವೇಗೌಡರ ಪುತ್ರ ರೇವಣ್ಣ ಮತ್ತು ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋಗಳು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿದ್ದು ಮಾತ್ರವಲ್ಲ, ಅದು ಅವರ ರಾಜಕೀಯ ಭವಿಷ್ಯವನ್ನೇ ನುಂಗಿ ನೀರು ಕುಡಿದಿದೆ. ಇನ್ನು ಹನಿ ಟ್ರಾಪ್ಗೆ ಒಳಗಾಗಿದ್ದಂತಹ ಕೆಲವು ನಾಯಕರು ಅದನ್ನು ಹೇಳ್ಕೊಳ್ಳಲಾಗದೆ ಒಳಗಿಂದೊಳಗೆ ಒತ್ತಡಗಳನ್ನು ಅನುಭವಿಸ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನ ಕೊಟ್ಟು ಕೈ ತೊಳೆದುಕೊಳ್ತಾ ಇದ್ದಾರೆ. ಇದೀಗ ಆಡಳಿತ ಪಕ್ಷದೊಳಗಿರುವಂತಹ ರಾಜಕೀಯ ನಾಯಕರೇ ನಮ್ಮನ್ನ Honeytrap ಮಾಡಲಾಗಿದೆ ಎಂದು ವಿಧಾನಸಭೆಯಲ್ಲಿ ಗದ್ದಲ ಎಬ್ಬಿಸಿದ್ದಾರೆ.
ರಾಜ್ಯ ಮತ್ತು ಕೇಂದ್ರದ ಬೇರೆ ಬೇರೆ ಪಕ್ಷಗಳಿಗೆ ಸೇರಿದ ನಲವತ್ತೆಂಟಕ್ಕೂ ಹೆಚ್ಚು ಅಧಿಕ ರಾಜಕೀಯ ನಾಯಕರು ಹನಿಟ್ರಾಪ್ಗೆ ಬಲಿಯಾಗಿದ್ದು ಅವರನ್ನ ಬ್ಲಾಕ್ ಮೇಲ್ ಮಾಡಲಾಗುತ್ತಿದೆ ಎನ್ನುವ ಆತಂಕವನ್ನ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರು ವ್ಯಕ್ತಪಡಿಸಿದ್ದಾರೆ. ಈ ಹನಿಟ್ರಾಪ್ ಹಿಂದೆ ಕೆಲವು ಬಲಿಷ್ಠ ರಾಜಕಾರಣಿಗಳಿದ್ದಾರೆ ಅಂತ ಸಂಶಯಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ರಾಜಕಾರಣಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ಮೇಲೆ ಆರೋಪ ಕೂಡ ಕೇಳಿಬರ್ತಾ ಇದೆ. ಬಿಜೆಪಿ ಮುನಿರತ್ನ, ರಮೇಶ್ ಜಾರಕಿಹೊಳಿ, ದೇವೇಗೌಡರ ಫ್ಯಾಮಿಲಿ ಸೇರಿದಂತೆ ಎಲ್ಲ ಹನಿಟ್ರಾಪ್ಗಳ ಕಿಂಗ್ ಪಿನ್ ಡಿ ಕೆ she ನನ್ನ ಹತ್ರ ಸಾಕ್ಷಿಗಳಿವೆ ಅಂತ ಹೇಳಿದ್ದಾರೆ. ಆದರೆ ಡಿ ಕೆ she ಇದಕ್ಕೆ ಉತ್ತರ ನೀಡುತ್ತಾ, ತಪ್ಪು ನಿಮ್ಮ ಕಡೆಯಿಂದಲೇ ಆಗಿರುತ್ತೆ, ಅವರು ಅಲೋ ಅಂದಾಗ ನೀವ್ಯಾಕೆ ಪ್ರತಿಕ್ರಿಯಿಸುತ್ತೀರಿ ಅಂತ ಜಾಣರಂತೆ ಪ್ರತ್ಯುತ್ತರ ನೀಡಿದ್ದಾರೆ. ಕೆಲವೊಮ್ಮೆ ಪಕ್ಷಗಳ ಮುಖಂಡರೇ ಶಾಸಕರು, ಸಂಸದರನ್ನ ಹನಿಟ್ರಾಪ್ಗೆ ಬೀಳಿಸಿ ಅವರನ್ನ ತಮ್ಮ ನಿಯಂತ್ರಣದೊಳಗೆ ಇರಿಸಿಕೊಳ್ಳಲು ಯತ್ನಿಸ್ತಾರೆ. ಅದನ್ನ ನಮ್ಮ ರಾಜಕೀಯ ದುರುದ್ದೇಶಗಳಿಗಾಗಿ ಬ್ಲಾಕ್ ಮೇಲ್ಗೆ ಬಳಸುವ ರಾಜಕೀಯ ಮುಖಂಡರ ಬಗ್ಗೆಯೂ ಹಲವಾರು ಶಂಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಹನಿಟ್ರಾಪ್ ಇಂದು ಬರೇ ರಾಜ್ಯವನ್ನ ಮಾತ್ರವಲ್ಲ, ಇಡೀ ರಾಷ್ಟ್ರ ಮಟ್ಟದ ರಾಜಕೀಯವನ್ನ ನಿಯಂತ್ರಿಸುತ್ತಿದೆ ಅಂತ ಅನುಮಾನ ಪಡಲಾಗ್ತಾ ಇದೆ. ಈ ಹನಿಟ್ರಾಪ್ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನುವುದು ತನಿಖೆಯಿಂದಲೇ ತಿಳಿಬೇಕಾಗಿದೆ. ಒಟ್ನಲ್ಲಿ ಹೇಳೋದಾದ್ರೆ, ಜನರಿಂದ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿಗಳು ಹಣ ಮತ್ತು ಅಧಿಕಾರದ ಮದದಿಂದ ನೈತಿಕ ಗಡಿಗಳನ್ನ ದಾಟಲು ತುದಿಗಾಲಿನಲ್ಲಿ ನಿಂತಾಗ ಇಂತಹ ತಪ್ಪುಗಳು ನಡೀತವೆ. ಅಂತಹ ರಾಜಕಾರಣಿಗಳನ್ನ ಬಳಸಿಕೊಳ್ಳಲು ಕಿಡಿಗೇಡಿಗಳು ಕಾಯ್ತಾನೆ ಇರ್ತಾರೆ. ಆದ್ರೆ ರಾಜಕಾರಣಿಗಳಾದವರು ತಮ್ಮ ಹುದ್ದೆಯ ಘನತೆಗೆ ತಕ್ಕಂತೆ ತಮಗೆ ತಾವೇ ನೈತಿಕ ಗಡಿಗಳನ್ನ ಹಾಕಿಕೊಳ್ಬೇಕಾಗಿದೆ. ಸಾರ್ವಜನಿಕ ವೇದಿಕೆಗಳಲ್ಲಿ ಸಂಸ್ಕೃತಿಯ ಕುರಿತಂತೆ, ನೈತಿಕತೆಯ ಕುರಿತಂತಹ ಉದ್ದುದ್ದ ಉಪದೇಶಗಳನ್ನ ಬಿಗಿಯುವಂತಹ ರಾಜಕೀಯ ನಾಯಕರು ತಮ್ಮ ಖಾಸಗಿ ಬದುಕಿನಲ್ಲೂ ಕೂಡ ಅದನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಸಾರ್ವಜನಿಕವಾಗಿ ಯಾವುದೋ ಹೆಣ್ಣು ಮಗಳು ಇನ್ನಾವುದೋ ಧರ್ಮ, ಜಾತಿ ಹುಡುಗನೊಂದಿಗೆ ಓಡಾಡಿದ್ರೆ ಅದನ್ನ ಮುಂದಿಟ್ಕೊಂಡು ಗದ್ದಲ ಎಬ್ಬಿಸುವಂತಹ ರಾಜಕೀಯ ನಾಯಕರು ತಮ್ಮ ಖಾಸಗಿಯ ಕೋಣೆ ಒಳಗೆ ಸಂಸ್ಕೃತಿಯ ಮತ್ತೆ ನೈತಿಕತೆಗೆ ಎಷ್ಟು ಬದ್ಧರಾಗಿದ್ದಾರೆ ಎನ್ನುವುದಕ್ಕೆ ಹನಿಟ್ರಾಪ್ ಕೂಡ ಒಂದು ಉತ್ತರವಾಗಿದೆ. ಯಾರ ಸಿಡಿಗಳು ಬಹಿರಂಗವಾಗುತ್ತದೆಯೋ ಅವರ ವಿರುದ್ಧವಷ್ಟೇ ಮಾತನಾಡಲಾಗ್ತದೆ. ಆದರೆ ಬಿಡುಗಡೆಯಾದ ಸಿಡಿಗಳಿಗಿಂತಲೂ ಬಹಿರಂಗಗೊಳ್ಳದ ಹನಿಟ್ರಾಪ್ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿರುವಂತಹ ರಾಜಕೀಯ ನಾಯಕರೇ ಹೆಚ್ಚು ಅಪಾಯಕಾರಿಗಳಾಗಬಲ್ಲರು ಎನ್ನುವ ಅಂಶವನ್ನು ನಾವು ಮರಿಬಾರ್ದು. ಮತ್ತೆ ಅವರ ಜೊತೆಗೆ ನಡೆಯುವ ಬ್ಲ್ಯಾಕ್ ಮೇಲ್ಗಳು ಕೇವಲ ಹಣ ಅಥವಾ ರಾಜಕೀಯಕ್ಕಷ್ಟೇ ಸೀಮಿತವಾಗಿರಬೇಕೆಂದೇನು ಇಲ್ಲ. ಇತ್ತೀಚೆಗೆ ಹನಿಟ್ರಾಪ್ಗೆ ಬಲಿಯಾಗಿ ವಿದೇಶಗಳಿಗೆ ದೇಶದ ರಹಸ್ಯ ಮಾಹಿತಿಗಳನ್ನು ಸೋರಿಕೆ ಮಾಡಿದ ಹಲವು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿದ್ದಾವೆ. ಇತ್ತೀಚೆಗೆ ಬಿಇಎಲ್ ನೌಕರ ದೀಪರಾಜ್ ಚಂದ್ರ ಎಂಬ ಬೆಂಗಳೂರಿನ ತರುಣನನ್ನ ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿ ಸೋರಿಕೆ ಆರೋಪದಲ್ಲಿ ಬಂಧಿಸಲಾಗಿದ್ದನ್ನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೋದು. ಕೊನೆಯದಾಗಿ ಒಂದು ಮಾತು, ಈ ದೇಶದಲ್ಲಿ ಹೆಣ್ಣು ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಯಾವಾಗ ನೋಡಲು ಪ್ರಾರಂಭಿಸ್ತೇವೆಯೋ ಅಂದೇ ಈ ಹನಿಟ್ರಾಪ್ ಎಂಬ ಬ್ಲಾಕ್ ಮೇಲ್ ತಂತ್ರ ತನ್ನ ಅರ್ಥವನ್ನು ಕಳೆದುಕೊಳ್ತದೆ. ಆ ದಿನಗಳು ಬೇಗ ಬರಲಿ ಅಂತ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.